ವೀಕ್ಷಕರೇ ನಮಸ್ಕಾರ. ನಾವೆಲ್ಲರೂ ಸಾಮಾನ್ಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡ್ಕೊಳ್ತೀವಿ. ಕೆಲವರು ರಾತ್ರಿ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಕೂಡ ಬ್ರಷ್ ಮಾಡ್ಕೊಳ್ಳೋ ಅಂಥವ್ರು ಕೆಲವರು ಇರ್ಬೋದು. ಎರಡೂ ಸರಿ, ಬೆಳಗ್ಗೆ ಮತ್ತು ರಾತ್ರಿ ಎರಡು ಹೊತ್ತನ್ನು ಬ್ರಷ್ ಮಾಡಿಕೊಂಡ್ರೆ ಏನು ತೊಂದರೆ ಇಲ್ಲ. ಆದರೆ ಈ ಎರಡರಲ್ಲಿ ಯಾವುದಾದ್ರೂ ಒಂದು ಸರಿ ಬ್ರಷ್ ಮಾಡ್ಕೊಳ್ಬೇಕು ಅನ್ನೋದಾದರೆ ಯಾವುದು ಬೆಸ್ಟ್ ಅಂತ ಯೋಚನೆ ಮಾಡೋಣ. ಇದು ಸರಳವಾಗಿ ಅರ್ಥ ಆಗುವಂಥ ವಿಷಯ. ಬೆಳಗ್ಗೆ ಎದ್ದ ತಕ್ಷಣ ನೀವು ಬ್ರಷ್ ಮಾಡಿಕೊಂಡ್ರೆ ಆಗ ಬ್ರಷ್ ಮಾಡಿಕೊಂಡಿರೋ ಅಂಥ 1 ನಿಮಿಷ, 2 ನಿಮಿಷನೋ 5 ನಿಮಿಷನೋ ನಿಮ್ಮ ಹಲ್ಲು, ಒಸಡುಗಳು ಮತ್ತು ಬಾಯಿ ಸ್ವಚ್ಛವಾಗಿರುತ್ತೆ. ಅಂದರೆ ಅಲ್ಪ ಅವಧಿ ಮಾತ್ರ. ಏಕೆಂದರೆ ತಕ್ಷಣವೇ ನೀವು ಕಾಫಿ ಕುಡಿತೀರಾ, ತಿಂಡಿ ತಿಂತೀರಾ, ಬ್ರೇಕ್ಫಾಸ್ಟ್ ಆಗುತ್ತೆ. ಆದರೆ ರಾತ್ರಿ ಮಲ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಬ್ರಷ್ ಮಾಡಿಕೊಂಡು ಆನಂತರ ಮಲ್ಕೊಂಡ್ರೆ ನೀವು ಎಷ್ಟು ಹೊತ್ತು ಮಲ್ಕೊಳ್ತೀರೋ, 7 ಗಂಟೆನೋ 8 ಗಂಟೆನೋ, ಅಷ್ಟು ಹೊತ್ತು ದೀರ್ಘಕಾಲ ನಿಮ್ಮ ಹಲ್ಲು, ಒಸಡುಗಳು ಮತ್ತು ಬಾಯಿ ಸ್ವಚ್ಛವಾಗಿರುತ್ತೆ. ಈಗ ನೀವೇ ವಿಚಾರ ಮಾಡಿ, ನಾನು ಹೇಳಲ್ಲ ಯಾವುದು ಮುಖ್ಯ. ರಾತ್ರಿ ಹೊತ್ತು ಬ್ರಷ್ ಮಾಡ್ಕೊಳ್ಳೋದೇ ಮುಖ್ಯ ಅಂತ ನಿಮ್ಗೆ ಅನ್ಸಲ್ವಾ? ನೋಡಿ, ನಮ್ಮ ಹಲ್ಲಿನ ಹುಳುಕಾಗೋದು, ಅದರಿಂದ ಕ್ಯಾವಿಟೀಸ್ ಆಗೋದು, ರೂಟ್ ಕೆನಾಲ್ ಮಾಡಬೇಕಾಗತ್ತೆ, ಫಿಲ್ಲಿಂಗ್ ಮಾಡಬೇಕಾಗತ್ತೆ. ಈ ಥರ ಸಮಸ್ಯೆ ಇರೋ ಅಂಥವ್ರು ನಿಮ್ಮ ಮನೆಯಲ್ಲೂ ಇರ್ಬೋದು. ಅದಕ್ಕೋಸ್ಕರನೇ ಡಾಕ್ಟ್ರದ ಅಪಾಯಿಂಟ್ಮೆಂಟ್ ತೊಗೊಂಡು ಗಂಟೆಗಟ್ಟಲೆ ಕ್ಯೂ ನಿಂತ್ಕೊಂಡು ಪೇಯ್ನ್ ಕಿಲ್ಲರ್ಸ್ ತೊಗೊಂಡು ಸಾವಿರಾರು ಲಕ್ಷಾಂತರ ರೂಪಾಯಿ ಬೇಕಾದರೂ ಖರ್ಚು ಮಾಡಬೇಕಾಗತ್ತೆ ದೊಡ್ಡವರಾದ ಮೇಲೆ. ಆದರೆ ಚಿಕ್ಕಂದಿನಿಂದ ಒಂದು ಸಣ್ಣ ಕೆಲಸವನ್ನು ನಿಯಮಿತವಾಗಿ ತಪ್ಪದೆ ಮಾಡಿದ್ರೆ ಸಾವಿರಾರು ಲಕ್ಷಾಂತರ ರೂಪಾಯಿ ಉಳಿತಾಯ ಮಾಡೋದಷ್ಟೇ ಅಲ್ಲ, ನಿಮ್ಮ ಸಮಯವನ್ನು ಉಳಿತಾಯ ಮಾಡ್ಬೋದು. ಡಾಕ್ಟ್ರ್ ಹತ್ರ ಹೋಗಿ ಕ್ಯೂ ನಿಂತ್ಕೊಳ್ಳೋದ್ರ ಬದಲು ಅವ್ರದ್ದು ಅಪಾಯಿಂಟ್ಮೆಂಟ್ಗೋಸ್ಕರ ಕಾಯಬೇಕಾಗತ್ತೆ. ಅದಲ್ಲದೆ ಪೇಯ್ನ್ ಕಿಲ್ಲರನ್ನು ನೀವು ಸ್ಟ್ರಾಂಗ್ ಪೇಯ್ನ್ ಕಿಲ್ಲರ್ಸ್ ಕೊಡ್ತಾರೆ, ನಿಮಗೆ ಗೊತ್ತಿರ್ಬೋದು. ಪೇಯ್ನ್ ಕಿಲ್ಲರ್ಸನ್ನ ನಾವು ಹೆಚ್ಚಾಗಿ ತಗೊಳ್ಳೋದ್ರಿಂದ ನಮ್ಮ ಕಿಡ್ನಿಯಲ್ಲಿ ಸ್ಟೋನ್ ಫಾರ್ಮೇಷನ್ ಆಗುತ್ತೆ. ಇದನ್ನೆಲ್ಲ ತಪ್ಪಿಸ್ಬೋದಲ್ವಾ ರಾತ್ರಿ ನಾವು ಬ್ರಷ್ ಮಾಡಿದ್ರೆ ನಿಯಮಿತವಾಗಿ? ನಿಜ, ರಾತ್ರಿ ಹೊತ್ತು ಗಡದ್ದಾಗಿ ಊಟ ಮಾಡಿದ್ಮೇಲೆ ಕಣ್ಣು ಎಳ್ಕೊಂಡು ಬರ್ತಾ ಇರುತ್ತೆ, ಯಾರಪ್ಪ ಹಲ್ಲುಜ್ಜುತ್ತಾರೆ ಅಂತ ಅನಿಸ್ಬೋದು. ಆದರೂ ನೀವು ಮನಸ್ಸನ್ನು ಗಟ್ಟಿ ಮಾಡಿ ನಿಯಮಿತವಾಗಿ ರಾತ್ರಿ ಹಲ್ಲುಜ್ಜಿಕೊಂಡು ಮಲ್ಕೊಳ್ಳೋದಾದರೆ ದೀರ್ಘಕಾಲ ನೀವು ಹಲ್ಲಿನ ರಕ್ಷಣೆ ಮಾಡ್ಬೋದು, ಅದು ಸ್ವಚ್ಛವಾಗಿರುತ್ತೆ.
ಮುಂದೆ ಬರ್ಬೋದಾಗಿರುವಂಥ ಹಲ್ಲಿನ ಸಮಸ್ಯೆಗಳನ್ನು ಮೊದಲೇ ನಿವಾರಣೆ ಮಾಡ್ಬೋದು. Prevention is better than disease ಅಂತ ಹೇಳ್ತಾರೆ. ಇದು ಎಲ್ರಿಗೂ ಅರ್ಥ ಆಗುವಂಥ ವಿಷಯ ಅದು. ಆದರೆ 10ನೇ ತರಗತಿಯ ವಿಜ್ಞಾನದ ಟೆಕ್ಸ್ಟ್ ಬುಕ್ನಲ್ಲಿ ಕೊಟ್ಟಿರುವಂಥ ಒಂದು ವಿಷಯವನ್ನು ಕೂಡ ನಾನು ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ಯಾರಾದರೂ 10ನೇ ತರಗತಿ ಇತ್ತೀಚೆಗೆ ಮುಗಿಸಿರೋರಿದ್ದರೆ ಇದು ಗೊತ್ತಿರುತ್ತೆ ಅವರಿಗೆ. ಆದರೆ ದುರದೃಷ್ಟ ಅಂತ ಹೇಳಿದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಏನಾಗಿ ಹೋಗ್ಬಿಟ್ಟಿದೆ ಅಂದರೆ, ಪುಸ್ತಕದಲ್ಲಿರೋ ಅಂಥದ್ದನ್ನು ಏನಿದ್ರೂ ಪರೀಕ್ಷೆಯಲ್ಲಿ ಕೇಳಿರೋ ಅಂಥ ಪ್ರಶ್ನೆಗೆ ಉತ್ತರ ಬರೆಯೋದಕ್ಕೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಅಲ್ಲ, ಅದು ನಾವು ಅಲ್ಲಿ ಕೊಟ್ಟಿರೋ ಅಂಥ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರೋ ವಿಷಯಗಳನ್ನು ನಮ್ಮ ಜ್ಞಾನಕ್ಕೋಸ್ಕರ, ನಮ್ಮ ತಿಳುವಳಿಕೆಗೋಸ್ಕರ ಅಷ್ಟೇ ಅಲ್ಲ, ಆ ಜ್ಞಾನ ಅಥವಾ ತಿಳುವಳಿಕೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಜೀವನವನ್ನು ಉತ್ತಮಗೊಳಿಸ್ಕೊಳ್ಳಿಕ್ಕೋಸ್ಕರ ಅದಿದೆ ಅದು. ಈಗ 10ನೇ ತರಗತಿ ಮುಗಿಸಿರೋ ಎಲ್ರಿಗೂ ಅರ್ಥ ಆಗೋ ಒಂದು ವಿಷಯ ಹೇಳ್ತೀನಿ. ಯಾಕೆ ನಮ್ಮ ಹಲ್ಲು ಹುಳುಕಾಗುತ್ತೆ, ರೂಟ್ ಕೆನಾಲ್, ಡ್ರಿಲ್ಲಿಂಗ್, ಫಿಲ್ಲಿಂಗ್ ಎಲ್ಲ ಮಾಡಬೇಕಾಗತ್ತೆ ಅನ್ನೋದನ್ನು ಹೇಳ್ತೀನಿ. ನಮ್ಮ ಆಹಾರದ, ನಾವು ಸೇವಿಸುವಂಥ ಆಹಾರದ ಸೂಕ್ಷ್ಮ ಕಣಗಳು ಹಲ್ಲಿನ ಸಂಧಿಯಲ್ಲಿ, ಒಸಡು ಮತ್ತು ಹಲ್ಲು ಸೇರುವಂಥ ಭಾಗದಲ್ಲಿ ಅದು ಸಂಗ್ರಹ ಆಗಿಬಿಟ್ಟಿರುತ್ತೆ. ಮತ್ತು ನಮ್ಮ ಬಾಯಿನಲ್ಲಿರುವಂಥ ಬ್ಯಾಕ್ಟೀರಿಯಾಗಳು ಆ ಆಹಾರದ ಕಣಗಳ ಮೇಲೆ ವರ್ತಿಸಿ ಆ್ಯಸಿಡನ್ನು ಬಿಡುಗಡೆ ಮಾಡುತ್ತೆ. ಈ ಆ್ಯಸಿಡ್ ಇದೆಯಲ್ಲ, ನಮ್ಮ ದೇಹದಲ್ಲಿ ಹಲ್ಲಿನ ಸುತ್ತಲೂ ಇರುವಂಥ ಅತಿ ಗಟ್ಟಿಯಾಗಿರುವಂಥ ಕಠಿಣವಾದ ಎನಾಮಲ್ ಪದರವನ್ನು ಭೇದಿಸಿ ನಿಧಾನವಾಗಿ ಅದು ತೆಳ್ಳಗಾಗೋ ಹಾಗೆ ಮಾಡಿ ಹಲ್ಲು ಒಳಗಡೆ ಹೊರ ಹೊಕ್ಕೊಂಡ್ಬಿಡುತ್ತೆ ಅದು. ಇದರಿಂದ ಹಲ್ಲು ಹುಳುಕಾಗುತ್ತೆ ಅದು. ಮತ್ತು ಈ ಥರ ಆಹಾರದ ಕಣಗಳು ದೀರ್ಘಕಾಲ ಸಂಗ್ರಹ ಆಗೋದು ಯಾವಾಗ ಅಂದರೆ, ನಾವು ರಾತ್ರಿ ಊಟ ಮಾಡಿದ್ಮೇಲೆ ಬ್ರಷ್ ಮಾಡ್ಕೊಳ್ಳದೆ ಮಲ್ಕೊಂಡಾಗ. ಹಾಗೆ ಮಲ್ಕೊಂಡ್ರೆ ಆಗ ಖಂಡಿತ ಬ್ಯಾಕ್ಟೀರಿಯಾಗಳು ಆ್ಯಸಿಡನ್ನು ಬಿಡುಗಡೆ ಮಾಡುತ್ತೆ. ಇದೇ ಹಲ್ಲು ಅಂತ ತಿಳ್ಕೊಳ್ಳಿ. ನಮ್ಮ ಜೊಲ್ಲಿದೆಯಲ್ಲ, ಅಥವಾ ಎಂಜಲು ಅಂತ ಕರೀತಾರೆ, ನಾಲಿಗೆ ಕೆಳಗಡೆ ಎಂಜಲನ್ನು ಬಿಡುಗಡೆ ಮಾಡುವಂಥ ಗ್ರಂಥಿಗಳಿರುತ್ತೆ. ಈ ಆಹಾರದ ಕಣಗಳ ಮೇಲೆ ಬ್ಯಾಕ್ಟೀರಿಯಾಗಳು ವರ್ತಿಸಿ ಆ್ಯಸಿಡನ್ನು ಏನು ಬಿಡುಗಡೆ ಮಾಡುತ್ತೆ, ಆ ಆ್ಯಸಿಡನ್ನು ತಟಸ್ಥಗೊಳಿಸುವಂಥ ಶಕ್ತಿ ಆ ಎಂಜಲಿಗಿರುತ್ತೆ. ಆದರೆ ಪಾಪ ಆ ಎಂಜಲಿಗೆ ಅಡ್ಡವಾಗಿ ಆಹಾರದ ಕಣಗಳೇ ಕೂತ್ಕೊಂಡ್ಬಿಟ್ಟಿರುತ್ತೆ. ಸೊ ಆ ಹಲ್ಲಿನ ಮೇಲೆ ಆ ಬಿಡುಗಡೆ ಆಗುವಂಥ ಆ್ಯಸಿಡ್ ಇದೆಯಲ್ಲ, ಆ ಎನಾಮೆಲ್ ಪದರದ ಮೇಲೆ ವರ್ತಿಸಿ ಹಲ್ಲು ಶಿಥಿಲಗೊಳ್ಳೋದಕ್ಕೆ ಅದು ಮುಖ್ಯವಾಗಿರುವಂಥ ಕಾರಣ.
ಆಹಾರದಲ್ಲೂ ಮುಖ್ಯವಾಗಿ ಕಾರ್ಬೋಹೈಡ್ರೇಟ್ ಅಂತ ಇರುತ್ತೆ ನೋಡಿ, ಸಿಹಿಯಾಗಿರೋ ಅಂಥದ್ದು. ಅದಕ್ಕೆ ಹೇಳೋದಲ್ವ, ಮಕ್ಕಳು ಚಾಕ್ಲೇಟ್ ಜಾಸ್ತಿ ತಿನ್ನೋದ್ರಿಂದ ಹಲ್ಲು ಹುಳುಕಾಗುತ್ತೆ ಅಂತ. ಚಾಕ್ಲೇಟ್ ಜಾಸ್ತಿ ತಿನ್ನೋದ್ರಿಂದ ಹಾಗೆ ನೋಡಿದ್ರೆ ಆಗಲ್ಲ. ಪ್ರತಿ ಸರಿ ಚಾಕ್ಲೇಟ್ ತಿಂದಾಗ, ಸಿಹಿಯಾದ ಪದಾರ್ಥ ತಿಂದ ಚೆನ್ನಾಗಿ ಬಾಯಿ ಗಳ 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 ಮಾಡಿ ಬಾಯಿ ತೊಳ್ಕೊಂಡ್ರೆ ಆಗ ಆ ಸಮಸ್ಯೆ ಇರೋದಿಲ್ಲ ಅದು. ಆದರೆ ಅನೇಕರು ಇದು ಮಾಡಲ್ಲ ಅದು. ಅದರಲ್ಲೂ ಕೂಡ ನೀವು ಬೇರೆ ತಿಂದಾಗಲೆಲ್ಲ ಬಾಯಿ ಚೆನ್ನಾಗಿ ತೊಳ್ಕೊಳ್ಳೋದು, ಗಳಗಳ ಮಾಡಿ ಬಾಯಿನ ಮುಕ್ಕಳಿಸೋದು ಅದು ಮುಖ್ಯ. ಅದು ಅದರ ಜೊತೆಗೆ ರಾತ್ರಿ ಹೊತ್ತು ನೀವು ಮಲ್ಕೊಳ್ಳೋಕ್ಕಿಂತ ಮುಂಚೆ ಬ್ರಷ್ ಮಾಡಿಕೊಂಡು ಮಲ್ಕೊಳ್ಳೋದ್ರಿಂದ ಅದು ಆ್ಯಸಿಡ್ ಉತ್ಪತ್ತಿ ಆಗಿ ಹಲ್ಲಿನ ಎನಾಮಲ್ ಪದರಗಳು ಶಿಥಿಲಗೊಂಡು ಹಲ್ಲು ಹುಳುಕಾಗೋದನ್ನು ತಪ್ಪಿಸ್ಬೋದು. ನನ್ನ ಸ್ವಂತ ಅನುಭವದಿಂದನೂ ಹೇಳ್ತೀನಿ. ನಾನು 40 ವರ್ಷಗಳಿಗಿಂತ ಹೆಚ್ಚು ಕಾಲ ವಿಜ್ಞಾನದ ಶಿಕ್ಷಕನಾಗಿ ಮಕ್ಕಳಿಗೆ ವಿಜ್ಞಾನವನ್ನು ಬೋಧಿಸಿದ್ದೀನಿ. ಅದರ ಜೊತೆಗೆ ಸ್ವತಃ ನಾನು ತಪ್ಪದೆ ಸುಮಾರು 40 ವರ್ಷದಿಂದ ಪ್ರತಿನಿತ್ಯ ತಪ್ಪದೆ ನಾನು ಹಲ್ಲು ಉಜ್ಕೊಳ್ತಾ ಇದ್ದೀನಿ. ಯಾವಾಗಲಾದರೂ ನಾನು ಹಲ್ಲನ್ನು ಕ್ಲೀನ್ ಮಾಡಿಸ್ಲಿಕ್ಕೆ ಅಂತ ಡಾಕ್ಟ್ರ್ ಹತ್ರ ಹೋದರೆ ಡಾಕ್ಟ್ರ್ ಹೇಳ್ತಾರೆ, ನಿಮ್ಮ ಹಲ್ಲು ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಅನುಭವದ ಮಾತು. ಈ ರೀತಿ ಮಾಡೋದ್ರಿಂದ ನೀವು ಮುಂದೆ ಖರ್ಚನ್ನು ತಪ್ಪಿಸ್ಬೋದು, ಸಮಯವನ್ನು ಉಳಿತಾಯ ಮಾಡ್ಬೋದು, ಮತ್ತು ಪೇಯ್ನ್ ಕಿಲ್ಲರ್ ತೊಗೊಳ್ಳೋದ್ರಿಂದ ಕಿಡ್ನಿಯಲ್ಲಿ ಸ್ಟೋನ್ ಫಾರ್ಮೇಷನ್ ಆಗೋದನ್ನು ತಪ್ಪಿಸ್ಬೋದು. ಆದರೆ ಇತ್ತೀಚೆಗೆ ನನಗೆ ಇನ್ನೊಂದು ವಿಷಯ ಕೂಡ ಗೊತ್ತಾಯಿತು, ಅದನ್ನು ಕೂಡ ನಿಮ್ಮ ಮುಂದೆ ಹೇಳ್ತೀನಿ. ರಾತ್ರಿ ಹೊತ್ತಿದೆಯಲ್ಲ, ಅಲ್ಲಿ ನಮ್ಮ ನಾಲಿಗೆ ಕೆಳಗಡೆ ಇರುವಂಥ ಎಂಜಲನ್ನು ಬಿಡುಗಡೆ ಮಾಡುವಂಥ ಗ್ರಂಥಿಗಳು ಹೆಚ್ಚು ಎಂಜಲನ್ನು ಬಿಡುಗಡೆ ಮಾಡಲ್ಲ. ಹಗಲು ಹೊತ್ತಲ್ಲಿ ಎಷ್ಟು ಬಿಡುಗಡೆ ಮಾಡುತ್ತೋ ಅಷ್ಟು ಬಿಡುಗಡೆ ಮಾಡಲ್ಲ. ಕಾರಣ ಏನು ಅಂದರೆ, ಬಾಯಿ ತಟಸ್ಥವಾಗಿರುತ್ತೆ, ಏನೂ ಕೆಲಸ ನಡೀತಿರಲ್ಲ. ಎಚ್ಚರವಾಗಿರುವಾಗಾದರೂ ನಾವು ಮಾತಾಡ್ತೀವಿ ಅಥವಾ ಏನಾದರೂ ತಿಂತಾ ಇರ್ತೀವಿ, ಅದು ಅಲುಗಾಡ್ತಾ ಇದ್ದರೆ ಎಂಜಲು ಬಿಡುಗಡೆ ಆಗುತ್ತೆ ಅದು. ಆದರೆ ರಾತ್ರಿ ಹೊತ್ತಿದು ಯಾವುದು ಕ್ರಿಯೆ ಇಲ್ಲದೆ ಇರೋದ್ರಿಂದ ಎಂಜಲು ಕಡಿಮೆ ಆಗುತ್ತೆ. ಆಗ ನಮ್ಮ ದೇಹದಲ್ಲಿ, ನಮ್ಮ ಬಾಯಲ್ಲಿರುವ ಬ್ಯಾಕ್ಟೀರಿಯಾಗಳು ಇನ್ನೊಂದು ಕೆಲಸ ಮಾಡುತ್ತೆ. ಆ ಆಹಾರದ ಕಣಗಳ ಮೇಲೆ ವರ್ತಿಸಿ ಗಟ್ಟಿಯಾಗಿರೋ ಅಂತಹ ಪ್ಲೇಕ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ, PLAQUE ಅಂತ, ಚಿಪ್ಪಿನಂತಹ ವಸ್ತು ಅದು ಸಂಗ್ರಹ, ಅದು ಬಿಡುಗಡೆ ಆಗಬೇಕು. ಅದು ಹಲ್ಲುಗಳ ಸಂಧಿಯಲ್ಲಿ, ಒಸಡಿನಲ್ಲಿ ಅದು ಸಂಗ್ರಹ ಬಿಡುಗಡೆ ಆಗೋ ಥರ ಮಾಡುತ್ತೆ. ಮತ್ತು ಆ ಆ್ಯಸಿಡ್ ಆ ಬ್ಯಾಕ್ಟೀರಿಯಾಗಳು ಆ ರೀತಿ ಪ್ಲೇಕನ್ನು ಬಿಡುಗಡೆ ಮಾಡದೇ ಇರೋ ಹಾಗೆ ಎಂಜಲು ತಟಸ್ಥಗೊಳಿಸ್ಬೋದಾಗಿತ್ತು. ಆದರೆ ರಾತ್ರಿ ಹೊತ್ತು ಎಂಜಲು ಕೂಡ ಬಿಡುಗಡೆ ಆಗಲ್ಲ ಅದು.
ಬ್ಯಾಕ್ಟೀರಿಯಾಗಳು ಈ ರೀತಿ ಬಿಡುಗಡೆ ಆಗೋದನ್ನು ಕಡಿಮೆ ಮಾಡುತ್ತೆ ಎಂಜಲು. ಆದರೆ ಎಂಜಲೇ ಬಿಡುಗಡೆ ಆಗಲ್ವಲ್ಲ, ಆದ್ದರಿಂದ ಪ್ಲೇಕ್. ಈ ಪ್ಲೇಕ್ ಮತ್ತು ಬ್ಯಾಕ್ಟೀರಿಯಾಗಳು ನಮ್ಮ ದೇಹದ ಒಳಗಡೆಯೂ ಪ್ರವೇಶಿಸಿ ನಮ್ಮ ರಕ್ತನಾಳಗಳಲ್ಲಿ ಇನ್ಫ್ಲಮೇಷನ್, ಸಿಸ್ಟಮ್ಯಾಟಿಕ್ ಇನ್ಫ್ಲಮೇಷನ್ ಅದನ್ನು ಉಂಟು ಮಾಡುತ್ತಂತೆ. ಅದರಲ್ಲೂ ಆರ್ಟರೀಸ್ನಲ್ಲಿ, ಅಂದರೆ ಹೃದಯದಿಂದ ಬೇರೆ ಬೇರೆ ಭಾಗಗಳಿಗೆ ರಕ್ತವನ್ನು ಒಯ್ಯುವಂಥ ರಕ್ತನಾಳಗಳಲ್ಲಿ ಇದು ಉಂಟಾಗುತ್ತೆ. ಇದು ಹೀಗಾಗೋದ್ರಿಂದ ರಕ್ತದ ಒತ್ತಡ ಹೆಚ್ಚಾಗತ್ತೆ, ಹೃದಯದ ಕಾಯಿಲೆ ಬರುತ್ತೆ, ಮತ್ತು ಹಾರ್ಟ್ ಅಟ್ಯಾಕ್, ಹೃದಯ ಸ್ತಂಭನ ಕೂಡ ಆಗುವಂಥ ಚಾನ್ಸ್ ಇರುತ್ತೆ. ನೋಡಿ, ರಾತ್ರಿ ಹೊತ್ತು ಮಲ್ಕೊಳ್ಳೋಕ್ಕಿಂತ ಮುಂಚೆ ಬ್ರಷ್ ಮಾಡಿಕೊಂಡು ಮಲ್ಕೊಳ್ಳೋದ್ರಿಂದ ಎಷ್ಟೊಂದು ಲಾಭ ಇದೆ ಅದು. ಅದಕ್ಕೋಸ್ಕರನೇ ಈ ಮಾಹಿತಿಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಿದ್ದರೆ ತುಂಬ ಸಂತೋಷ, ಆದರೆ ಇದು ಮುಖ್ಯ, ಇದು ಎಲ್ರಿಗೂ ತಲುಪಬೇಕು, ಎಲ್ಲರ ಆರೋಗ್ಯನೂ ಕೂಡ ಚೆನ್ನಾಗಿರಬೇಕು, ಹಲ್ಲಿನ ಆರೋಗ್ಯ ಮತ್ತು ಒಟ್ಟಾರೆ ಬೇರೆ ಆರೋಗ್ಯನೂ ಅಂತ ನಿಮ್ಗೆ ಅನಿಸಿದ್ರೆ ನೀವು ಈ ವಿಡಿಯೋನ ಸಾಕಷ್ಟು ಜನರಿಗೆ ಶೇರ್ ಮಾಡಿ, ಅದರಿಂದ ಎಲ್ಲ ಹೆಚ್ಚು ಜನರ ಆರೋಗ್ಯ ಸುಧಾರಿಸಲಿ ಅಂತ ನಾನು ಆಶಿಸ್ತಾ ಎರಡು ಮಾತನ್ನು ನಾನು ಮುಗಿಸ್ತೀನಿ. ನಮಸ್ಕಾರ.